ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅಂತ ಹೇಳಿ ಹುಯಿಲ್ಗೋಳ್ ನಾರಾಯಣರಾಯರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನದಲ್ಲಿ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನದಲ್ಲಿ ಕರ್ನಾಟಕ ಏಕೀಕರಣ ಚಳುವಳಿನೂ ಕೂಡ ಸ್ವಾತಂತ್ರ್ಯ ಚಳುವಳಿಯ ಜೊತೆ ಜೊತೆನೇ ನಡೀತಾ ಇದ್ದ ಕಾರಣ ಆಗ ಹುಯಿಲ್ಗೋಳ್ ನಾರಾಯಣರ ಬರೆದಂಥ ಗೀತೆಯನ್ನ ಹಾಡಿದ್ರು, ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅಂತ. ದೀರ್ಘ ಹೋರಾಟ ನಡೀತು. ಈಗ ಗೋವಿಂದಣ್ಣನದೆಲ್ಲ ಪ್ರಸ್ತಾಪಿಸಿದ್ರು. ಐವತ್ತಾರಲ್ಲಿ ಒಂದು ಹನ್ನೊಂದು ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಇದೇ ಆರ್ಟ್ಸ್ ಕಾಲೇಜು ಮೈದಾನದಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಪತಿಗಳು ಬಂದು ನಮ್ಮ ಕರ್ನಾಟಕವನ್ನ ನಮಗೆ ನಾಮಕರಣ ಮಾಡಿಕೊಟ್ಟು ಹೋದಾಗ ಅಲ್ಲಿ ನಮ್ಮ ಪಿ ಕಾಳಿಂಗರಾಯರು ನಿಜಲಿಂಗಪ್ಪನವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಆ ವೇದಿಕೆಯಲ್ಲಿ ಉದಯವಾಯಿತು ನಮ್ಮ ಚಲುವ ಕನ್ನಡ ನಾಡು ಅಂತ ಹಾಡಿದ್ದಾರೆ. ಯಾವ ಆಶಯವನ್ನು ಇಟ್ಕೊಂಡು ರಚಿಸಿದ್ರು ಅದು ಏಕೀಕರಣ ಆಯಿತು ಅನ್ನೋ ಸಂತೋಷದಲ್ಲಿ ಉದಯವಾಯಿತು ನಮ್ಮ ಚಲುವ ಕನ್ನಡ ನಾಡು ಅಂತ ಹಾಡಿದ್ರಂತೆ. ಆಮೇಲೆ ಆನಾ ಕೃಷ್ಣರಾಯರು ಹೇಳಿದ್ರಂತೆ, ಪಿ ಕಾಳಿಂಗರಾಯರೇ, ನೀವು ಉದಯವಾಗ ಉದಯವಾಯಿತು ಚಲುವ ಕನ್ನಡ ನಾಡು ಅಂತ ಹೇಳಬಾರ್ದು, ಆಡಬಾರ್ದಾಗಿತ್ತು, ಇನ್ನೂ ಆಗಿಲ್ಲ. ನಮ್ಮ ಅನೇಕ ಪ್ರದೇಶಗಳು ನಮಗೆ ಸೇರ್ಬೇಕಾದಂಥ ಪ್ರದೇಶಗಳು ನಮ್ಮ ರಾಜ್ಯದಿಂದ ಹೊರಗಡೆ ಇದ್ದಾವೆ. ಇನ್ನೂ ಅನೇಕ ಕೆಲಸಗಳನ್ನ ನಮ್ಮ ಈಗಿನ ಅಧಿಕಾರಸ್ಥರು ಏನು ಮಾಡ್ತಾರೆ ಅವೆಲ್ಲ ನೋಡ್ಕೊಂಡು ನಾವು ಹೇಳ್ಬೇಕಾಗಿತ್ತು, ನೀವು ತಪ್ಪು ಮಾಡಿಬಿಟ್ರಿ ಅಂತ ಅಂದ್ರಂತೆ. ಪಿ ಕಾಳಿಂಗರಾಯರಂಥ ಮಹಾನುಭಾವನ್ನ ನೋಡಕ್ಕೆ ಸಾಧ್ಯ ಇಲ್ಲ. ಕನ್ನಡ ಚಳುವಳಿಯನ್ನು ಆರಂಭಿಸಿದಂಥ ಆನಾ ಕೃಷ್ಣರಾಯರು ಕಾದಂಬರಿ ಸಾರ್ವಭೌಮ, ಓದುಗರಿಗೆ ಓದಿನ ಕಿಚ್ಚನ್ನು ಹೆಚ್ಚಿಸಿದಂಥ ಮಹಾಪುರುಷ ಆನಾ ಕೃಷ್ಣರಾಯರು. ಅವರು ಹೇಳಿದಾಗ ಕಾಳಿಂಗರಾಯರಿಗೆ ಅನ್ನಿಸ್ತಂತೆ ನಾನು ತಪ್ಪು ಮಾಡಿದೆ ಅಂತೇಳಿ. ಈಗ ಐವತ್ತಾರರಲ್ಲಿ ಏಕೀಕರಣ ಆಯಿತು. ಏಕೀಕರಣದ ಉದ್ದೇಶ ಯಾವ ಕಾರಣದಿಂದ ಆಯ್ತೋ ಅದು ಈಡೇರ್ತಾ ಇಲ್ಲ ಅನ್ನೋ ನೋವು ಆನಾ ಕೃಷ್ಣರಾಯರಲ್ಲಿ ಕಾಡ್ತಾ ಇತ್ತು. ಆಗ ಏನ್ ಮಾಡಿದ್ರು ಅವರು, ಅರವತ್ತ ಮೂರರಲ್ಲಿ ರಾಜ್ಯೋತ್ಸವವನ್ನು ಆಚರಿಸೋಣ, ಅದು ರಾಜ್ಯೋತ್ಸವ ವೇದಿಕೆಯಲ್ಲಿ ಕನ್ನಡದ ಸಮಸ್ಯೆಗಳನ್ನ ಚರ್ಚಿಸುವಂತ ವೇದಿಕೆ ಅದಾಗಿರ್ಲಿ, ಜೊತೆಗೆ ಈ ನಾಡು ನುಡಿಗೆ ದುಡಿದಂತ ಮಹಾನುಭಾವರನ್ನ ಕಲಾವಿದರು, ಸಾಹಿತಿಗಳು ಎಲ್ಲರನ್ನೂ ಕರೆದು ಗೌರವಿಸುವಂತ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ನಮ್ಮ ಸಾರಿಗೆ ಸಂಸ್ಥೆಯ ಈ ಸುಭಾಷ್ ನಗರ ಬಸ್ ನಿಲ್ದಾಣ ಏನಿದೆ ಅಲ್ಲೇ ಪ್ರಪ್ರಥಮವಾಗಿ ರಾಜ್ಯೋತ್ಸವವನ್ನು ಆಚರಿಸಿದ್ದಾರೆ. ಅದು ಅದೊಂದು ನಮ್ಗೆ ಹೆಮ್ಮೆನೂ ಕೂಡ, ನಮ್ಮ ಸ್ಥಳನೇ ಅದು ರಾಜ್ಯೋತ್ಸವಕ್ಕೆ ಮೊದಲ ವೇದಿಕೆ ಆಯ್ತಲ್ಲ ನಮ್ಮ ಸಂಸ್ಥೆ ಸ್ಥಳ ಅಂತೇಳಿ. ಅವತ್ತ ಇವತ್ತ ಆ ನೋವನ್ನ ಏನ್ ಹೇಳಿದ್ರು ಆನಾ ಕೃಷ್ಣರಾಯರು, ಇವತ್ತು ಅದೇ ಚಿಂತನೆಯನ್ನ ಮಾಡಬೇಕಾಗಿದೆ. ಈಗಾಗಲೇ ನಮ್ಮ ಗೋವಿಂದಣ್ಣವರು ನಾಡಿನ ಸಮಸ್ಯೆಗಳನ್ನು ನೊಂದು ಬಹಳ ಖೇದದಿಂದ ಅನೇಕ ವಿಚಾರಗಳನ್ನು ಪ್ರಸ್ತಾಪಿಸಿದರು. ಸಾರಾ ಗೋವಿಂದಣ್ಣರಿಗೂ ನಮಗೂ ದೀರ್ಘಕಾಲದ ಸಂಬಂಧ. ಈಗ ಹೇಳಿದ್ರು, ಇಲ್ಲಿ ಹೋರಾಟಕ್ಕೆ ನಾನು ಭಾಗವಹಿಸಿದ್ದೆ ಅಂತೇಳಿ. ನಾವು ಕ್ರಿಯಾ ಸಮಿತಿಯನ್ನು ಆರಂಭಿಸಿ ಈ ನಾಡಿನ ಮಣ್ಣಿನ ಮಕ್ಕಳಿಗೆ ಸಾರಿಗೆ ಸಂಸ್ಥೆಯಲ್ಲಿ ಉದ್ಯೋಗ ಸಿಗಬೇಕು, ಆಡಳಿತದಲ್ಲಿ ಕನ್ನಡ ಅನುಷ್ಠಾನಕ್ಕೆ ಬರಬೇಕು ಅಂತ ಹೇಳಿ ಯಾವ ಉದ್ದೇಶ ಇಟ್ಟುಕೊಂಡು ಕ್ರಿಯಾ ಸಮಿತಿಯನ್ನು ಆರಂಭ ಮಾಡಿದೋ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸನ್ಮಾನ್ಯ ಬಂಗಾರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿಯವರ ವರದಿಯನ್ನ ಜಾರಿಗೆ ತರಬೇಕು ಅಂತ ಏನು ಹೋರಾಟ ನಡೀತು. ಇಲ್ಲ ನಮ್ಮ ಚಂದ್ರಶೇಖರ್ ಸರ್ ಇದ್ದಾರೆ, ಚಿದಾನಂದ ಮೂರ್ತಿಯವರು ಗೋವಿಂದಣ್ಣನ ನೇತೃತ್ವದಲ್ಲಿ ನಡೆದು ಅದು ಇಂದಿನ ಪರಿಷ್ ಪರಿಷ್ಕೃತ ಮಹಿಷಿ ವರದಿ ಬರಬೇಕು ಅಂತ ಕಾಯ್ತಾ ಇದ್ದೀವಿ. ಆಗ ಕೊಟ್ಟಂತ ಮಹಿಷಿಯವರು ವರದಿ ಬಂಗಾರಪ್ಪನ ಜಾರಿ ಮಾಡಿದಾಗ ಅದನ್ನ ನಮ್ಮ ಸಂಸ್ಥೆಯಲ್ಲೂ ಕೂಡ ಜಾರಿ ಮಾಡಬೇಕು. ಕನ್ನಡವನ್ನ ಎಸ್ ಎಸ್ ಎಲ್ ಸಿಯಲ್ಲಿ ಒಂದು ವಿಷಯವನ್ನಾಗಿ ತಗೊಂಡಿದ್ರೆ ಮಾತ್ರ ಉದ್ಯೋಗ ಕೊಡಬೇಕು, ಇಲ್ಲದೆ ಅಂದ್ರೆ ಕೊಡ್ಕೂಡ್ದು ಅಂತ ಹೇಳಿ ನಾವು ಇದೇ ಈಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಹನ್ನೆರಡು ದಿನಗಳ ಕಾಲ ಹಗಲು ರಾತ್ರಿ ಧರಣಿ ಸತ್ಯಾಗ್ರಹವನ್ನು ಮಾಡಿದ್ವು. ಆಗ ನಮಗೆ ಬೆಂಬಲವಾಗಿ ನಿಂತವರು, ಆಗ ಚಿತ್ರನಟ ಅಶೋಕ್ ಅವರು ಅಧ್ಯಕ್ಷರಿದ್ರು, ಆಗ ನಮಗೆ ಬೆಂಬಲವಾಗಿ ನಿಂತವರು ಚಿದಾನಂದ ಮೂರ್ತಿಯವರು ಮತ್ತೆ ನಮ್ಮ ಸರ.